ಹಾಯ್ ನಮಸ್ತೆ, welcome back to my YouTube channel. ಇನಿ ಯಾನ್ ರವೆ ಲಡ್ಡುದ ವಿಡಿಯೋ ಮಲ್ತೊಂದುಲ್ಲೆ. ರವೆ ಲಡ್ಡುಗ್ ಏನ ಪೂರ ಬೋಡುಂದು ತೂಕ. ಬಾಂಬೆ ರವನೊಂಜಿ ಕಾಲು ಕೆ ಜಿ ದಾತ್ ಗೆತೊಂದೆ. ಐಕ್ ಗೋಡಂಬಿ ಐವ ಗ್ರಾಮ್, ಬೊಕ ರಡ್ಡ್ ಕಿನ್ನಿ ಕಿನ್ಯ ಪ್ಯಾಕೆಟ್ದ ದ್ರಾಕ್ಷಿ, ಬೊಕ್ಕ ನಾಲ್ ಏಲಕ್ಕಿ ಗೆತೊಂದೆ. ಇತ್ತೆ ಉಂದೆನ್ ರವನ್ ತುಪ್ಪ ಪಾಡೊಂದು ಲಾಯ್ಕ್ ಮಲ್ತ್ ಫ್ರೈ ಮಲ್ತೊನೊಡು. ಈತ್ ಮಲ್ಲದ ಪ್ಯಾಕೆಟ್ ತುಪ್ಪ ಗೆತೊಂದೆ, ಅವೆನ್ ಪಾಡ್ದ್ ಲಾಯ್ಕ್ ಫ್ರೈ ಮಲ್ಪೊಡು. ಅವು ಒಂತೆ ಗರಿ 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 ಆದ್ ಬರೊಡು. ಇಂಚ ನಮ ಮುಟ್ನಾಗ ಗೊತ್ತಾಪುಂಡು ಅವು ಫ್ರೈ ಆತಿನ, ಜರಿ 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 ಲಕ ಸಿಕ್ಕುಂಡು. ಅಂಚ ಫ್ರೈ ಮಲ್ಪೊನೊಡು. ಸುಮಾರು ಪೊರ್ತುಂಡು ಕಾಯರೆ, ಸ್ಲೋ ಫ್ಲೇಮ್ ದೀದ್ ಲಾಯ್ಕ್ ಮಲ್ತ್ ಫ್ರೈ ಮಲ್ಪೊಡು. ಅವೆನ್ ಫ್ರೈ ಮಲ್ತೊನ್ಗ ಇತ್ತೆ. ಇತ್ತೆ ಫ್ರೈ ಆತುಂಡು ತೂಲೆ, ಕಲರ್ ಚೇಂಜ್ ಆವೊಂದು ಬೈದುಂಡು. ಅವು ನಮಕ್ ಗೊತ್ತಾಪುಂಡು ಇಂಚ ಉಂದು ಮಲ್ಪನಗ ಒಂಥರ ಜರಿ ಜರಿ ಸಿಕ್ಕುಂಡು ಕೈಕ್. ಉಂದಾಂಡ ನೆಕ್ಸ್ಟ್ ಗೋಡಂಬಿ ಬೊಕ ದ್ರಾಕ್ಷಿ ಬೊಕ ಐಕ್ ಏಲಕ್ಕಿದ ಒಂದು ಪಾಡೊಂದು ಫ್ರೈ ಮಲ್ತೊಂಗ ಒಂಚೂರು ತುಪ್ಪ ಪಾಡ್ದು. ಇತ್ತೆ ಅವ್ವೆ ಬಣಲೆಗ್ ಒಂಜರೆ ಲೋಟೆ ನೀರು ಪಾಡುವೆ. ರಡ್ಲ ಫ್ರೈ ಮಲ್ತದಾತುಂಡು. ಒಂದು ನೀರು ಪಾಡ್ದಾಯಿ ಬೊಕ ಒಂದು ಕೊದ್ಯಡ್. ನೀರು ಕೊದ್ದಿದಾಯಿ ಬೊಕ ಐಕ್ ಸಕ್ಕರೆ ಪಾಡ್ರೆ ಸಕ್ಕರೆದ ಪಾಕ ಮಲ್ಪರೆ. ಯಾನ್ ಕಿನ್ಯ ಚಮಚೊಡು ಒಂಜಿ ಪದ್ಮೂಜಿ ಚಮಚದಾತ್ ಸಕ್ಕರೆ ಪಾಡೊಂದೆ. ಅವು ನಿಗುಲು ತೀಪೆ ತೂವೊಲಿ, ಅದ ನಿಗಲೆ ಗೊತ್ತಾಪುಂಡು. ಅಲ್ಲಿ ಇಂಚ ಸಕ್ಕರೆದ ಪಾಕ ಇಂಚ ಇಂಚ ಮಲ್ಪನಗ ಅವು ಗೊತ್ತಾಪುಂಡು ಪಾಕ ಆತಿನ. ಆತ್ ಹದ ಬತ್ತಂಡೆ ಅವು. ಅವು ಬೊಕ ತಿರ್ತ್ ಗೆತ್ತುದು ನಮ ಫ್ರೈ ಮಲ್ತೊಂದಿನವೇನು ಪೂರ ಮಿಕ್ಸ್ ಮಲ್ಪೊಡು. ಐಕ್ ಪಾಡ್ದು ಲಾಯ್ಕ್ ಮಲ್ತುದು ಇಂಚ ಪೂರ ಮಿಕ್ಸ್ ಮಲ್ಪೊಡು ಸಮಾಟೆ. ಬೊಕ ಅವು ಹದ ಹದ ಬೆಚ್ಚ ಬೆಚ್ಚ ಉಪ್ಪನಗನೆ ಉಂಡೆ ಕಟ್ಟೊಡು. ಇಂಚ ಗಟ್ಟಿ ಪ್ರೆಸ್ ಮಲ್ತುದು ಉಂಡೆ ಕಟ್ಟೊಡು ಗಟ್ಟಿ ಗಟ್ಟಿ. ಬೊಕ ಅವೆನ್ ಒಂತೆ ಪೊರ್ತು ದೀವೊಡು ಲಡ್ಡು ಮಲ್ತುದು, ಇಜ್ಜಿಂಡ ಅವು ಪೊಡಿ ಆಯ್ಲಕ ಆಪುಂಡು. ಸ ಒಂತೆ ಪೊರ್ತು ದೀಂಡ ಸುಮಾರು ಒಂಜಿ ಅರ್ಧ ಗಂಟೆ ಪೊರ್ತು ದೀಂಡ ಅವು ಗಟ್ಟಿ ಆಪುಂಡು. ಬೊಕ ತಿಂಡ್ರೆಲ ಲಾಯ್ಕ್ ಆಪುಂಡು. ಎಂಕಲ್ನ ರೆಡಿ ಮಲ್ತ್ ದೀಪ. ಪೂರ ಲಡ್ಡು ಮಲ್ತ್ ರೆಡಿ ಆತುಂಡು ಇಸೆ. ಎಂಚ ಬೈದುಂಡು ತೂಲೆ, ಲಾಯ್ಕ್ ಆತುಂಡು ಮಲ್ದಿನಲ್ಲ ಲಡ್ಡು. ಎನ್ನ ವಿಡಿಯೋ ನಿಗಲೆ ಇಷ್ಟ ಆಂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪಲೆ, ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ. ಇತ್ತೆ ರವೆ ಲಡ್ಡು ರೆಡಿ.